ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. Welcome to Kala Kannadathi Vlogs. ನಾನು ಇವತ್ತು ಒಂದು ಸೂಪರ್ ಆಗಿರುವಂಥ Beauty tips ಜೊತೆ ಬಂದಿದ್ದೀನಿ. ಸೊ ಏನು ಆ Beauty tips, ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ 1 ಸ್ಪೂನ್ ಹೆಸರು ಕಾಳು, 1 ಸ್ಪೂನ್ ಮೈಸೂರು ಬೇಳೆ, 1 ಸ್ಪೂನ್ ಉದ್ದಿನ ಬೇಳೆ ಮತ್ತು 1 ಸ್ಪೂನ್ ಅಕ್ಕಿನ ತಗೊಂಡಿದ್ದೀನಿ. ಇದೆಲ್ಲವೂ ಕೂಡ ನಮ್ಮ ಚರ್ಮದ ಕಾಂತಿಯನ್ನು ಹೆಚ್ಚಿಸ್ಲಿಕ್ಕೆ ತುಂಬಾನೇ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ಗಳು. ಸೊ ಇದು ನಾಲ್ಕನ್ನು ನೀಟಾಗಿ ತೊಳೆದು 2ರಿಂದ 3 ಬಾರಿ ಒಂದು 4 ಅವರ್ ನೆನೆಸಿಡ್ಬೇಕಾಗುತ್ತೆ. 4 ಗಂಟೆಗಳ ಕಾಲ ಇದನ್ನು ನೆನೆಸಿಡೋಣ. ಜಾಸ್ತಿ ನೀರು ಹಾಕೋದು ಬೇಡ, ಜಸ್ಟ್ ನೆನೆಲಿಕ್ಕೆ ಸಾಕಾಗುವಷ್ಟು ನೀರು ಹಾಕಿ ನೆನೆಸಿಡೋಣ. ಇವಾಗ ನಾನಿಲ್ಲಿ ಒಂದು ಕ್ಯಾರೆಟನ್ನು ತಗೊಂಡಿದ್ದೀನಿ. ಈ ಕ್ಯಾರೆಟನ್ನು ಮೇಲ್ಗಡೆ ಇರ್ತಕ್ಕಂಥ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ತೊಳ್ಕೊಂಡು ತುರ್ಕೋಬೇಕಾಗುತ್ತೆ. ಹೆಸರು ಕಾಳು ಕೂಡ ನಮ್ಮ ಚರ್ಮದ ಕಾಂತಿಗೆ, ಜೊತೆಗೆ ನಮ್ಮ ಮುಖದ ಮೇಲೆ ಏನಾದರೂ ಕಲೆಗಳಿದ್ರೆ ನಿವಾರಣೆಗೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಜೊತೆಗೆ ಮೈಸೂರು ಬೇಳೆನ ಕೂಡ ಈವನ್ ಫೇಸ್ ವಾಶ್ ಆಗಿ ಕೂಡ ಮೈಸೂರು ಬೇಳೆನ ಉಪಯೋಗ ಮಾಡ್ತಾರೆ. ಅಷ್ಟು ಮೈಸೂರು ಬೇಳೆ ಕೂಡ ಚರ್ಮದ ಕಾಂತಿಗೆ ತುಂಬಾನೇ ಒಳ್ಳೆಯದು. ಜೊತೆಗೆ ಉದ್ದಿನ ಬೇಳೆ ಮತ್ತೆ ಅಕ್ಕಿ ಕೂಡ, ಅಕ್ಕಿನ ಕೂಡ ಸಾಕಷ್ಟು ನಾವು ಮುಖಕ್ಕೆ ಯೂಸ್ ಮಾಡುವಂಥ ಫೇಸ್ ಪ್ಯಾಕ್ಗಳಲ್ಲಿ ಕೂಡ ಉಪಯೋಗ ಮಾಡ್ತೀವಿ ಅಕ್ಕಿ ಅಥವಾ ಅಕ್ಕಿ ಹಿಟ್ಟನ್ನು. ಸೊ ಈ ನಾಲ್ಕನ್ನು ನಾವು ನೆನೆಸಿಟ್ಟಾದ್ಮೇಲೆ ಇಲ್ಲಿ ಕ್ಯಾರೆಟ್ ಕೂಡ ನಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ತುಂಬಾನೇ ಒಳ್ಳೆಯದು. ಸೊ ಇವಾಗ ನಾವು ಒಂದು ಕ್ಯಾರೆಟನ್ನು ತುರ್ಕೊಂಡು ಆಯ್ತು. ಇದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಸೊ ಕ್ಯಾರೆಟನ್ನು ಮಿಕ್ಸಿ ಜಾರಿಗೆ ಹಾಕೊಂಡಾದಂತ ಇಲ್ಲಿ 4 ಗಂಟೆಗಳ ಕಾಲ ನೆನೆಸಿಟ್ಟಂತಹ ಹೆಸರು ಕಾಳು, ಅಕ್ಕಿ, ತೊಗರಿ ಬೇಳೆ ಮತ್ತು ಉದ್ದಿನ ಕಾಳು ಅಥವಾ ಬೇಳೆ ಯಾವ್ದು ಹಾಕೊಂಡ್ರು ನಡೆಯುತ್ತೆ. ಅದಷ್ಟನ್ನು ನಾವೀಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದೀವಿ. ಇದಕ್ಕೆ ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇಲ್ಲ. ಜಸ್ಟ್ ಅದಕ್ಕೆ ನೆನೆಸ್ಲಿಕ್ಕೆ ಹಾಕಿದಂಥ ನೀರಲ್ಲೇ ಇದನ್ನು ರುಬ್ಕೋಬೇಕು. ಅಂದರೆ 3ರಿಂದ ಒಂದು 4 ಸ್ಪೂನು ನೀರಾದರೆ ಸಾಕಾಗುತ್ತೆ, ಹೆಚ್ಚು ನೀರು ಹಾಕ್ಬಾರ್ದು. ಇದನ್ನ ನುಣ್ಣಗೆ ರುಬ್ಕೊಂಡು ಇದನ್ನ ಸೋಸ್ಕೋಬೇಕು. ಮೊದಲಿಗೆ ಈ ಥರ ಜರಡಿಯಿಂದ ನೀಟಾಗಿ ಸೋಸ್ಕೊಂಡು ಎತ್ಕೋಬೇಕಾಗುತ್ತೆ. ಅದರದ ನೀರಿನ ಅಂಶ ಕೂಡ ಎಲ್ಲ ಕೆಳಗಡೆ ಹೋಗುತ್ತೆ. ಇನ್ನು ಉಳಿದಿರೋದನ್ನ ನಾವು ಮೇಲೆ ತೆಗೆದು ಸಪ್ರೇಟ್ ಮಾಡ್ಕೋಬೇಕು. ಇದು ಒಂದು ಸೋಪ್, ಮುಖಕ್ಕೆ ಉಪಯೋಗ ಮಾಡ್ತಕ್ಕಂಥ ಒಂದು ಸೋಪು. ತುಂಬ ಎಫೆಕ್ಟಿವ್ ಆಗಿ ಸ್ಕಿನ್ಗೆ ಕೆಲಸ ಮಾಡತಕ್ಕಂಥ ಒಂದು ಸೋಪ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ.
ಇವಾಗ ಈ ಥರ ಅದನ್ನ ಸೋಸಿ ಜರಡಿ ಹಿಡ್ಕೊಂಡು ಆದ ನಂತರ ಈ ಮೇಲ್ಗಡೆ ಏನು ಬಂದಿರುತ್ತೆ ಪೌಡ್ರು, ಅದು ಕೂಡ ಏನು ವೇಸ್ಟ್ ಆಗಲ್ಲ. ಅದನ್ನು ನಾವು ಫೇಸ್ ಪ್ಯಾಕ್ ಥರ ಅಥವಾ ಸ್ಕ್ರಬ್ಬರ್ ಥರ ಕೂಡ ಉಪಯೋಗ ಮಾಡ್ಕೋಬೋದು. ಯಾಕೆಂದರೆ ಇದಕ್ಕೆ ಬಳಸಿರೋ ಎಲ್ಲ ವಸ್ತುಗಳು ಕೂಡ ನಮ್ಮ ಸ್ಕಿನ್ನಿನ ಆರೋಗ್ಯಕ್ಕೆ ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡತಕ್ಕಂಥ ವಸ್ತುಗಳು. ಬೇಕಿದ್ರೆ ನಾನು ಇಲ್ಲಿ ಒಮ್ಮೆ ಯೂಸ್ ಮಾಡಿ ನೋಡ್ತೀನಿ. ಜಸ್ಟ್ ಒಂದಷ್ಟು ಸೆಕೆಂಡ್ಗಳ ಕಾಲ ರಬ್ ಮಾಡಿದ್ರೆ ಸಾಕು ಸ್ಕಿನ್ ಮೇಲೆ, ಇದು ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ಇಲ್ಲಿ ನೋಡೋಣ. ನಾನು ಒಂದು 15ರಿಂದ 20 ಸೆಕೆಂಡ್ ಈ ಥರ ರಬ್ ಮಾಡಿಬಿಟ್ಟು ಕೈ ಮೇಲೆ ಕೈನ ವಾಶ್ ಮಾಡಿ ತೋರಿಸ್ತೀನಿ. ಅದು ಎಷ್ಟು ನೀಟಾಗಿ ಹೆಂಗೆ ಸ್ಕಿನ್ನು ಹೊಳಿತಾ ಇರುತ್ತೆ ಅಂದರೆ ಇನ್ಸ್ಟೆಂಟ್ ಗ್ಲೋ ಇರುತ್ತೆ ಸ್ಕಿನ್ನಲ್ಲಿ. ಆ ಥರ ಸ್ಕಿನ್ನಿಗೆ ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಹಾಕಿರತಕ್ಕಂಥ ಅಷ್ಟು ಕೂಡ. ಸೊ ಹಾಗಾಗಿ ಅದನ್ನು ಕೂಡ ನಾವು ಫೇಸ್ ಸ್ಕ್ರಬ್ಬರ್ ಆಗಿ ಯೂಸ್ ಮಾಡ್ಕೋಬಹುದು. ಇವಾಗ ಈ ಸೋಪನ್ನ ರೆಡಿ ಮಾಡಲಿಕ್ಕೆ ನಾನಿಲ್ಲಿ ಪಿಯರ್ಸ್ ಸೋಪ್ನ ತಗೊಂಡಿದ್ದೀನಿ. ಸೊ ಇದರಲ್ಲಿ ಗ್ಲಿಸರಿನ್ ಕಂಟೆಂಟ್ ಹೆಚ್ಚಿರ್ತಕ್ಕಂಥ ಸೋಪು. ನೀವು ಮೆಡಿಮಿಕ್ಸ್ ಅಥವಾ ಗ್ಲಿಸರಿನ್ ಯಾವುದಾದ್ರೂ ಮೆಡಿಮಿಕ್ಸ್ ಅಥವಾ ಪಿಯರ್ಸ್ ಯಾವುದಾದ್ರೂ ತಗೋಬೋದು, ಬಟ್ ಗ್ಲಿಸರಿನ್ ಅಂಶ ಹೆಚ್ಚಿರ್ತಕ್ಕಂಥ ಸೋಪ್ ತಗೊಂಡ್ರೆ ಒಳ್ಳೇದು. ಈ ಸೋಪ್ನ ತಗೊಂಡು ಇದನ್ನ ನೀಟಾಗಿ ತುರ್ಕೋಬೇಕಾಗುತ್ತೆ. ಮೊದಲಿಗೆ ಮುಖದ ಒಂದು ಇನ್ಸ್ಟೆಂಟ್ ಗ್ಲೋಗೆ, ಜೊತೆಗೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಈ ಥರ ರಿಮೂವಲ್ಗೆ, ಜೊತೆಗೆ ಮುಖ ತುಂಬ ಫೇರ್ ಆಗಿ ಕಾಣಬೇಕು ಅನ್ನೋದಕ್ಕೆ ಕೂಡ ನಾವು ಈ ಸೋಪ್ನ ಉಪಯೋಗ ಮಾಡ್ಕೋಬಹುದು. ಸ್ಕಿನ್ ಕೇರ್ಗೆ ಅಂತ ನಾವು ಸಾಕಷ್ಟು ಹೋಮ್ ರೆಮಿಡೀಸ್ಗಳನ್ನ ಟ್ರೈ ಮಾಡ್ತಾ ಇರ್ತೀವಿ. ಸೊ ಈ ಥರ ಒಮ್ಮೆ ಮಾಡಿಕೊಂಡು ನೀವು ಕೂಡ ಟ್ರೈ ಮಾಡಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಈ ಥರ ಇನ್ನೂ ಸಾಕಷ್ಟು Beauty tips ಒಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಸೊ ಇವಾಗ ಸೋಪನ್ನ ತುರಿದಿಟ್ಕೊಂಡಾಯ್ತು, ಜೊತೆಗೆ ನಾವೇನೆಲ್ಲ ನೆನೆಸಿ ರುಬ್ಬಿಟ್ಕೊಂಡಿದ್ವಿ ಅದರ ಮಿಶ್ರಣ ಕೂಡ ರೆಡಿ ಆಯ್ತು. ಇವಾಗ ಒಂದು ಪಾತ್ರೆನಲ್ಲಿ ನೀರು ಹಾಕಿ ಅದನ್ನ ಕುದಿಲಿಕ್ಕೆ ಇಡೋಣ. ನೀರು ಕುದಿಯಕ್ಕೆ ಶುರುವಾದ ಮೇಲೆ ನಾವು ಏನು ಸೋಪನ್ನ ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊಂಡಿದ್ವಿ ಅದನ್ನ ಆ ಪಾತ್ರೆಯ ಮೇಲ್ಗಡೆ ಇಡಬೇಕು. ಆ ಬಿಸಿಗೆ ಸೋಪು ಕರಗ್ತಾ ಹೋಗುತ್ತೆ, ಅದಕ್ಕೇನು ಜಾಸ್ತಿ ಟೈಮ್ ಬೇಕಾಗಲ್ಲ, ಇಮಿಡಿಯೇಟ್ ಅದು ಸೋಪ್ ಕರಗ್ಲಿಕ್ಕೆ ಶುರುವಾಗುತ್ತೆ. ಈ ಥರ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಆ ಸೋಪನ್ನ ಪೂರ್ತಿ ಕರಗಿಸ್ಕೋಬೇಕು. ಜಸ್ಟ್ ಒಂದು ನಿಮಿಷದಲ್ಲಿ ಅದು ಕರಗ್ಬಿಡುತ್ತೆ. ಈ ಥರ ಸೋಪೆಲ್ಲ ಪೂರ್ತಿ ಕರಗಿದ ನಂತರ ನಾವು ಏನು ಮಿಶ್ರಣ ರೆಡಿ ಮಾಡಿ ಇಟ್ಕೊಂಡಿದ್ವಿ ಸೋಸ್ಕೊಂಡು, ಅದನ್ನ ಇದಕ್ಕೆ ಸೇರಿಸ್ಕೊಂಡು ಜಸ್ಟ್ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ಸ್ಪೂನಿಂದ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಅದನ್ನ ತುಂಬ ಹೊತ್ತು ಅಲ್ಲೇ ಬಿಡಬೇಕು ಅಂತೇನಿಲ್ಲ, ಜಸ್ಟ್ ಅದನ್ನ ಮಿಕ್ಸ್ ಮಾಡ್ಕೊಳ್ಳೋವರೆಗೂ ಅದ್ರ ಮೇಲೆ ಇಟ್ಟಿದ್ರೆ ಸಾಕಾಗುತ್ತೆ. ಇವಾಗ ನಾನು ಇದಕ್ಕೆ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ನ ಹಾಕ್ತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮ್ಮ ಹತ್ರ ಇದೆ ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಲ್ಲ. ಅಥವಾ ಎಲ್ಲ ಮೆಡಿಕಲ್ ಶಾಪ್ಗಳಲ್ಲಿ ಸಿಗುತ್ತೆ ವಿಟಮಿನ್ ಇ ಕ್ಯಾಪ್ಸೂಲ್ ಅಂತ, ತಂದು ಕೂಡ ಹಾಕ್ಕೊಂಡ್ರೆ ಒಳ್ಳೆಯದು. ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ನ ಹಾಕಿ ಮತ್ತೊಮ್ಮೆ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇದನ್ನು.
ಈಗ ರೆಡಿ ಆಗಿದೆ ನಮ್ಮ ಸೋಪಿನ ಮಿಶ್ರಣ. ಇವಾಗ ಇದು ಸೋಪ್ ಮೋಲ್ಡ್ ಅಂತ ಇದು ಆನ್ಲೈನಲ್ಲಿ ಸಿಗುತ್ತೆ, ಜೊತೆಗೆ ನಾವು ಅಂಗಡಿಗಳಲ್ಲಿ ಕೂಡ ಸಿಗುತ್ತೆ. ಇದನ್ನು ತಗೊಂಬಂದು ಇದರಲ್ಲಿ ಕೆಳಗಡೆ ಮೊದಲಿಗೆ ಒಂದು ಸ್ಪೂನ್ ಕೊಬ್ಬರಿ ಎಣ್ಣೆಯಿಂದ ಈ ಥರ ಎಲ್ಲ ನೀಟಾಗಿ ಕೆಳಗಡೆ ಕೊಬ್ಬರಿ ಎಣ್ಣೆ ಹಾಕಿ ರೆಡಿ ಮಾಡ್ಕೊಳ್ಳೋಣ. ಇವಾಗ ಏನು ಮಿಶ್ರಣ ರೆಡಿ ಮಾಡಿದ್ವಿ ಅದನ್ನು ನಾನು ಈ ಮೋಲ್ಡ್ನಲ್ಲಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇರುವಾಗಲೇ ಹಾಕ್ಕೊಂಡ್ಬಿಡ್ಬೇಕು, ಜಾಸ್ತಿ ಟೈಮ್ ಬಿಟ್ಟರೆ ಅದು ಗಟ್ಟಿ ಆಗಲಿಕ್ಕೆ ಶುರುವಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಬಿಸಿ ಇರುವಾಗಲೇ ನಾನು ಈ ಥರ ಮೋಲ್ಡ್ಗೆ ಅದನ್ನು ಹಾಕ್ಕೊತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಒಂದೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಅದೇನೆಂದರೆ, ಈಗ ಟ್ಯಾಬ್ಲೆಟ್ಸ್ ಎಲ್ಲ ಯೂಸ್ ಮಾಡಿ ಆದಮೇಲೆ ಕವರ್ ಏನು ಉಳ್ಕೊಂಡಿರುತ್ತೆ, ಆ ಕವರಲ್ಲಿ ಕೂಡ ನಾನಿಲ್ಲಿ ಈ ಲಿಕ್ವಿಡ್ನ ಹಾಕ್ತಾ ಇದ್ದೀನಿ. ಸೊ ಇದು ಏನಕ್ಕೆ ಇದರಲ್ಲಿ ಹಾಕ್ತಾ ಇದ್ದೀನಿ ಅಂತ ನಾನು ಆಮೇಲೆ ಹೇಳ್ತೀನಿ. ಸೊ ಈ ಥರ ಹಾಕಿ ಆದಮೇಲೆ ಇದನ್ನ ಒಂದು ಅರ್ಧ ಗಂಟೆ ಇಟ್ಬಿಡಿ. ಫ್ರಿಜ್ಜಲ್ಲಿ ಇಡ್ತೀರಾ ಅಂದರೆ ಒಂದು 10 ನಿಮಿಷ ಬೇಗನೆ ಇದು ಡ್ರೈ ಆಗಿಬಿಡುತ್ತೆ. ಹೊರಗಡೆ ಇಡ್ತೀವಿ ಅಂತಂದರೆ ಒಂದು ಅರ್ಧ ಗಂಟೆ ಬೇಕಾಗುತ್ತೆ. ಈ ಥರ ಇಟ್ಟಾದ ನಂತರ ಈ ಥರ ಗಟ್ಟಿಯಾಗಿ ಸೋಪು ರೆಡಿ ಆಗುತ್ತೆ. ಸೊ ನೋಡಿ, ಸೂಪರ್ ಆದಂಥ ಸ್ಕಿನ್ಗೆ ಗ್ಲೋ ಕೊಡ್ತಕ್ಕಂಥ ಒಂದು Homemade soap ಇಲ್ಲಿ ರೆಡಿ ಆಯಿತು. ಸೊ ತುಂಬಾನೇ ಸಿಂಪಲ್ ಆಗಿ ಬಹಳ ಬೇಗನೆ ಈ ಸೋಪ್ನ ರೆಡಿ ಮಾಡ್ಕೋಬೋದು. ಜೊತೆಗೆ ನಾನಿಲ್ಲಿ ಇನ್ನೊಂದು ಹೇಳಿದ್ದೆ, ನಾನು ಟ್ಯಾಬ್ಲೆಟ್ಸ್ ಕವರಲ್ಲಿ ಇದನ್ನ ಯಾಕೆ ಹಾಕಿದ್ದೆ ಅಂತ. ಸೊ ಅದನ್ನ ನಾನು ಇವಾಗ ಇಲ್ಲಿ ಹೇಳ್ತೀನಿ. ಸೊ ನೋಡಿ, ಈ ಸೋಪ್ ಎಲ್ಲ ರೆಡಿ ಆದ್ಮೇಲೆ ನಾನು ಇವಾಗ ಅದನ್ನ ಹೇಳ್ತಾ ಇದ್ದೀನಿ. ಈ ಟ್ಯಾಬ್ಲೆಟ್ ಕವರಲ್ಲಿ ಹಾಕಿದಂಥ ಸೋಪ್ಗಳು ಏನಕ್ಕೆ ಅಂತಂದ್ರೆ, ಈ ತರ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥದ್ದು ನಾವು ಹೊರಗಡೆ ಹೋಗುವಂಥ ಟೈಮಲ್ಲಿ, ಅಂದ್ರೆ ಈ ಟ್ರಿಪ್ ಹೋಗ್ತಾ ಇರ್ತೀವಿ, ಒನ್ ಡೇ ಟ್ರಿಪ್ ಆ ಥರ, ಅಥವಾ ಎಲ್ಲಾದ್ರೂ ರಿಲೇಟಿವ್ ಮನೆಗೆ, ಆ ಟೈಮಲ್ಲಿ ನಾವು ಇದನ್ನ ಒಂದು ಚಿಕ್ಕ ಡಬ್ಬಿನಲ್ಲಿ ಹಾಕೊಂಡು ಕ್ಯಾರಿ ಮಾಡೋದ್ರಿಂದ ನಾವು ಅಲ್ಲಿ ಕೂಡ ಫೇಸ್ ವಾಶ್ಗೆ ಬೇರೆ ಬೇರೆ ಸೋಪ್ಗಳನ್ನ ಯೂಸ್ ಮಾಡೋ ಅನಿವಾರ್ಯತೆ ಇರಲ್ಲ. ಸೊ ಚಿಕ್ಕ ಡಬ್ಬಿನಲ್ಲಿ ಇದನ್ನ ಕ್ಯಾರಿ ಮಾಡಲಿಕ್ಕೆ ಆಗುತ್ತೆ. ಸೊ ಹಾಗಾಗಿ ನಾನು ಆ ಟ್ಯಾಬ್ಲೆಟ್ ಕವರಲ್ಲಿ ಈ ಥರ ಚಿಕ್ಕ ಚಿಕ್ಕದನ್ನ ಹಾಕಿದ್ದೆ. ಜೊತೆಗೆ ನಿಮ್ಮ ಹತ್ರ ಸೋಪ್ ಮೋಲ್ಡ್ ಇಲ್ಲ ಅನ್ನೋದಾದ್ರೆ ಮನೇಲಿ ಇರ್ತಕ್ಕಂಥ ಗಾಜಿನ ಬೌಲ್ ಆಗಿರ್ಬೋದು ಅಥವಾ ಪ್ಲಾಸ್ಟಿಕ್ ಬೌಲ್, ಅದರಲ್ಲಿ ಕೂಡ ನಾವು ಹಾಕೊಂಡು ಈ ಸೋಪ್ನ ರೆಡಿ ಮಾಡ್ಕೋಬಹುದು. ಸೊ ಈ ತರ ಒಂದು ಬ್ಯೂಟಿ ಟಿಪ್ ನಾನಿವತ್ತು ತೋರಿಸಿದ್ದು. ಸೊ ಹೇಗನ್ನಿಸ್ತು ನಿಮಗೆ? ಯೂಸ್ ಮಾಡಿ, ನೀವು ಟ್ರೈ ಮಾಡಿ, ನನಗೆ ಕಾಮೆಂಟ್ ಮಾಡಿ. Thank you.